ರೈತರ ಸಮಸ್ಯೆ ಆಲಿಸದ ಜಿಲ್ಲಾಡಳಿತದ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮನಗರದ ಡಿಸಿ ಕಚೇರಿ ಎದುರು ರೈತ ಸಂಘಟನೆಗಳಿಂದ ಪ್ರತಿಭಟನೆ ನಡೆಯಿತು. ಜಿಲ್ಲಾಧಿಕಾರಿ ವಿರುದ್ಧ ಪ್ರತಿಭಟನೆ ನಡೆಸಿ ಘೋಷಣೆ ಕೂಗಿದ್ರು. ಹಾರೋಹಳ್ಳಿ ತಾಲೂಕಿನಲ್ಲಿ ಪ್ರಭಾವಿಗಳು ರೈತರ ಜಮೀನುಗಳ ರಸ್ತೆ ಒತ್ತುವರಿ ಮಾಡಿಕೊಂಡಿದ್ದಾರೆ. ಈ ದೂರು ನೀಡಿದ್ರೂ ಯಾವುದೇ ಕ್ರಮ ವಹಿಸಿಲ್ಲ. ಅಲ್ಲದೆ ಜಿಲ್ಲೆಯಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಮಿತಿ ಮೀರಿದೆ. ಈ ಬಗ್ಗೆ ಅರಣ್ಯ ಇಲಾಖೆ ಗಮನ ಹರಿಸಿಲ್ಲ, ಸೂಕ್ತ ಪರಿಹಾರವನ್ನು ಕೊಟ್ಟಿಲ್ಲ. ವಿದ್ಯುತ್ ಪೂರೈಕೆಯಲ್ಲಿ ಸಾಕಷ್ಟು ವ್ಯತ್ಯಾಸ ಆಗ್ತಾ ಇದೆ. ಸರಿಯಾಗಿ ವಿದ್ಯುತ್ ನೀಡದೆ ಬೆಸ್ಕಾಂ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಜಿಲ್ಲಾಡಳಿತ ರೈತರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ತೋರ್ತಾ ಇದ್ದು, ಸಮಸ್ಯೆ ಬಗ್ಗೆ ದೂರು ನೀಡಲು ಬಂದರೆ ಜಿಲ್ಲಾಧಿಕಾರಿ ಸ್ಪಂದಿಸ್ತಾ ಇಲ್ಲ ಅಂತ ರೈತರು ಕಿಡಿಕಾರ್ತಾ ಇದ್ದಾರೆ. ಕೂಡಲೇ ರೈತರ ಸಮಸ್ಯೆ ಬಗೆಹರಿಸದಿದ್ದಲ್ಲಿ ಡಿಸಿ ಕಚೇರಿ ಮುಂದೆ ವಿಷ ಕುಡಿಯುವ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ಈ ಖಾತೆಯನ್ನು ಮಾಡಿಕೊಂಡು ಮಾರಾ
ರೈತ ಮಹಿಳೆಯರಿಗೆ ಬೇಕು, ಬೇಕೇ ಬೇಕು. ರೈತರ ಕಡೆಗಣಿಸುವ ಜಿಲ್ಲಾಧಿಕಾರಿಗೆ, ರೈತರಿಗೆ ಬೆಲೆ ಕೊಡುವ ಜಿಲ್ಲಾಧಿಕಾರಿಗೆ, ರೈತ ಮಹಿಳೆಯರಿಗೆ ಬೇಕೇ ಬೇಕು. ರೈತರ ಕಡೆಗಣಿಸುವ ಜಿಲ್ಲಾಧಿಕಾರಿಗೆ.
ಇಲ್ಲ, ಜಿಲ್ಲಾಡಳಿತ ಹಿಂದೆನೂ ಕೂಡ ನಾವು ಹತ್ತಾರು ಬಾರಿ ಹೋರಾಟಗಳನ್ನು ಮಾಡಿದರೂ ಕೂಡ ಈ ಹಾರೋಹಳ್ಳಿ ತಾಲೂಕಿನಲ್ಲಿ ಗಂಟಕಂದೊಡ್ಡಿ ಅಂತಂತೇಳಿ ಸರ್ಕಾರಿ ರಸ್ತೆಯನ್ನು ಈ ಕ್ಷೇತ್ರದ ಶಾಸಕರ ಹಿಂಬಾಲಕರು ಅದನ್ನು ರೆವಿನ್ಯೂ ಜಾಗನ ಅದನ್ನು ಈ ಖಾತೆಯನ್ನು ಮಾಡಿಕೊಂಡು ಮಾರಾಟ ಮಾಡಿರುವಂಥ ಪ್ರಸಂಗ ಇದು. ಹತ್ತು ಕುಟುಂಬಗಳು ಬೀದಿ ಪಾಲಾಗಿದ್ದಾವೆ. ಅದನ್ನು ಎಷ್ಟೇ ಬಾರಿ ಮನವಿ ಮಾಡಿಕೊಂಡ್ರೂ ಕೂಡ ಈ ಜಿಲ್ಲಾಧಿಕಾರಿಗಳು ಮತ್ತು ಹಾರೋಹಳ್ಳಿ ತಹಸೀಲ್ದಾರರು ಯಾವುದೇ ಥರದ ಕ್ರಮ ಕೈಗೊಳ್ತಿಲ್ಲ. ಮತ್ತು ಒಂಗಾಣಿದೊಡ್ಡಿ ಗ್ರಾಮದಲ್ಲಿ ಈಗಾಗಲೇ ಈ ಕ್ಷೇತ್ರ.
ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ರಸ್ತೆ ತಡೆದು ರೈತ ಮುಖಂಡರು ಪ್ರತಿಭಟಿಸಿದ್ದಾರೆ. ಸಕ್ಕರೆ ಕಾರ್ಖಾನೆ ಆರಂಭಕ್ಕೂ ಮುನ್ನ ಬೆಲೆ ನಿಗದಿ ಮಾಡುವಂತೆ ರೈತರು ಆಗ್ರಹಿಸಿದ್ದಾರೆ. ಕಬ್ಬಿನ ಬಿಲ್ ನಿಗದಿ ಮಾಡಿ ಕಾರ್ಖಾನೆ ಆರಂಭ ಮಾಡುವಂತೆ ರೈತರು ಪಟ್ಟು ಹಿಡಿದಿದ್ದು, ಬಸವೇಶ್ವರ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಯಿತು. ಕಬ್ಬಿನ ಬೆಳೆಗೆ ನಿಗದಿತ ಬೆಲೆ ಘೋಷಣೆ ಮಾಡಿ ಅಂತ ರೈತರು ಪಟ್ಟು ಹಿಡಿದಿದ್ದು, ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ರೈತ ಮುಖಂಡರು ತರಾಟೆ ತೆಗೆದುಕೊಂಡಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ಕೊಡುವಂತೆ ರೈತರು ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ಇಲ್ಲಿ ನೋಡ್ರಿ ಸರ, ನಾ ಏನ್ ಹೇಳ್ತೀನಿ ಕೇಳ್ರಿ. ನೀವು ಬಿಲ್ ಯಾಕೆ ಘೋಷಣೆ ಮಾಡೋರ್ ಹೆಂಗಾರ? ಈಗ ಬಿಲ್ ಘೋಷಣೆ ಮಾಡ್ತೀರಿ ಬಿಡ್ರಿ ಸಂಜು, ಬಿಡೋಣ ಸಾಕು. ಸಂಜು ಸಂಜು ಈಗ ಆಯ್ತಪ್ಪ. ಏ ಏ ಬಿಡ್ರೋ ಇನ್ನೊಳ್ಳೆ ಈಗ ಬೆಲೆ ನಿಗದಿ ಮಾಡ್ಕೋರಿ. ನೀವು ಕಾರ್ಖಾನೆಯವರೆಲ್ಲ ನಮ್ಮನ್ನ ಹೆಂಗ್ ಕೊಲ್ಲಾತ್ತೀರಿ ಅಂತಂದ್ರ ಏಳೆಂಟು ವರ್ಷ ಆತ. ನಿಮ್ಗೆ ನೂರು ಕಿಲೋಮೀಟರ್ ಕಬ್ಬು ತರವಾರಕ್ಕೆ ನಮಗ್ ಸಂಬಂಧ ಇಲ್ಲ. ನಮಗ್ ಇಪ್ಪತ್ತು ಕಿಲೋಮೀಟರ್ ನಿಮ್ ಕಬ್ಬು ಐತಿ. ಆ ಇಪ್ಪತ್ತು ಕಿಲೋಮೀಟರ್ ನಮ್ಗೆ ಹೆಚ್ಚು ಎಂಟು ಹಾಕಿರಂದ್ರೆ ಇಲ್ಲಿ ಮೂರ್ನಾಲ್ಕು ನೂರು ರೂಪಾಯಿ ನಮಗ ಮತ್ತೆ ಮೋಸ ಮಾಡತ್ತೀರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಯಾತಕ್ಕಾಗಿ ಹೋರಾಟ?
ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಚರ್ಚೆ ಹಿನ್ನೆಲೆ ಸಿಎಂ siddaramaiah ಐದು ವರ್ಷ ಅಧಿಕಾರ ಪೂರ್ಣಗೊಳಿಸಲಿ ಅಂತ ಅಭಿಮಾನಿಗಳು ದೇವರಲ್ಲಿ ಹರಕೆ ಹೊತ್ತಿದ್ದಾರೆ. ಯಾದಗಿರಿ ಜಿಲ್ಲೆಯ ಕಲ್ಯಾಣ ಕರ್ನಾಟಕ siddaramaiah ಅಭಿಮಾನಿಗಳ ಬ್ರಿಗೇಡ್ ವತಿಯಿಂದ siddaramaiah ಫೋಟೋ ಹಿಡಿದು ಹರಕೆ ಕಟ್ಟಲಾಗಿದೆ. ಮಹಾರಾಷ್ಟ್ರದಲ್ಲಿರುವ ಮಾಳಿಂಗರಾಯ ದೇವರಿಗೆ ಸಿಎಂ siddaramaiah ಹರಕೆ ಹೊತ್ತಿದ್ದಾರೆ. siddaramaiah ಅಭಿಮಾನಿಗಳ ಬ್ರಿಗೇಡ್ನ ರಾಜ್ಯಾಧ್ಯಕ್ಷ ರಾಜ ವರ್ಷದ ವೃದ್ಧೆಯನ್ನ ಆರ್ಪಿಎಫ್ ಪೊಲೀಸರು ಬಂಧಿಸಿದ್ದಾರೆ. ವೃದ್ಧೆಯೊಬ್ಬರು ಮಗುವನ್ನ ಎತ್ತಿಕೊಂಡು ಹೋಗುತ್ತಿರುವ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಇದರ ಆಧಾರದ ಮೇಲೆ ಕಾರ್ಯಾಚರಣೆ ನಡೆಸಿದ ಪೊಲೀಸರು ಕೆಲವೇ ಗಂಟೆಗಳಲ್ಲಿ ಆರೋಪಿಯನ್ನ ಪತ್ತೆ ಹಚ್ಚಿ ಮಗುವನ್ನ ಸುರಕ್ಷಿತವಾಗಿ ವಶಕ್ಕೆ ಪಡೆದು ಕುಟುಂಬಕ್ಕೆ ಹಿಂದಿರುಗಿಸಿದ್ದಾರೆ. ಸಂಬಂಧ ಪ್ರಶ್ನಿಸಿದ್ದಕ್ಕೆ ಅಮಾನವೀಯ ವರ್ತನೆ ತೋರಿದ್ದು ಪತ್ನಿ ರಾಜಶ್ರೀ ಮತ್ತು ಆಕೆಯ ತಾಯಿಯ ಮೇಲೆ ಗಂಡ ಕ್ರೌರ್ಯ ಎಸಗಿದ್ದಾನೆ. ಗಂಡ ರಾಕೇಶ್ ಮತ್ತು ಕುಟುಂಬಸ್ಥರು ಮಹಿಳೆ ಅನ್ನೋದನ್ನು ಲೆಕ್ಕಿಸದೆ ಸಾರ್ವಜನಿಕವಾಗಿ ಒದ್ದು ಹೊಡೆದು ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಗಂಡ ರಾಕೇಶ್ ಪರಸ್ತ್ರೀ ಜೊತೆಗೆ ಸಂಬಂಧ ಇರೋದನ್ನ ಪತ್ನಿ ರಾಜಶ್ರೀ ಪ್ರಶ್ನೆ ಮಾಡಿದ್ಲು. ಇದೇ ವಿಚಾರಕ್ಕೆ ಗಂಡ ಹೆಂಡತಿ ನಡುವೆ ಜಗಳ ಆಗ್ತಾ ಇತ್ತು. ನಾಲ್ಕು ದಿನದ ಹಿಂದೆ ಇದೇ ವಿಚಾರಕ್ಕೆ ಗಲಾಟೆಯಾಗಿ ಹಲ್ಲೆ ನಡೆದಿತ್ತು. ಹಲ್ಲೆಯಲ್ಲಿ ಗಂಭೀರವಾಗಿ ಗಾಯಗೊಂಡ ರಾಜಶ್ರೀ ಮತ್ತು ಆಕೆಯ ತಾಯಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದ್ದು, ಈ ಸಂಬಂಧ ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಏ ಇಲ್ಲಿ ಬಾರ. ಏ ಫೋನ್ ಹಚ್ಚೋಕೋ. ಏ ಫೋನ್ ಹಚ್ಚ. ಏ ನೋಡ ಇಲ್ಲಿ.
ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ಬೆಳಗ್ಗೆ ಎರಡು ಪಾಯಿಂಟ್ ಒಂಬತ್ತು ತೀವ್ರತೆಯ ಭೂಕಂಪ ಸಂಭವಿಸಿದೆ. ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪಗಳ ಉಸ್ತುವಾರಿ ಕೇಂದ್ರ ಈ ಮಾಹಿತಿಯನ್ನು ನೀಡಿದ್ದು, ಬೆಳಗ್ಗೆ ಏಳು ಗಂಟೆ ನಲವತ್ಮೂರು ನಿಮಿಷಕ್ಕೆ ಭೂಮಿ ಐದು ಕಿಲೋಮೀಟರ್ ಆಳದಲ್ಲಿ ಈ ಕಂಪನ ಉಂಟಾಗಿದೆ. ಈ ಭೂಕಂಪ ಹತ್ತರ ಹತ್ತರಕಿಹಾಳ ಗ್ರಾಮದಿಂದ ಎರಡೂವರೆ ಕಿಲೋಮೀಟರ್ ವಾಯುವ್ಯ ಭಾಗದಲ್ಲಿ ಸಂಭವಿಸಿದೆ. ಕೆಎಸ್ಎನ್ಡಿಎಂಸಿ ಪ್ರಕಾರ ಭೂಕಂಪದ ತೀವ್ರತೆ ಕಡಿಮೆ ಇರೋದ್ರಿಂದ ಜನರು ಆತಂಕ ಪಡುವ ಅಗತ್ಯ ಇಲ್ಲ. ಈ ರೀತಿಯ ಭೂಕಂಪದಿಂದ ಸ್ಥಳೀಯರಿಗೆ ಯಾವುದೇ ಹಾನಿಯಾಗೋದಿಲ್ಲ ಅಂತ ತಿಳಿಸಿದೆ.
ಹಾವೇರಿ ಜಿಲ್ಲೆಯ ಹಲವು ಕಡೆಗಳಲ್ಲಿ ದೀಪಾವಳಿ ಹಬ್ಬದ ನಿಮಿತ್ತ ಹಮ್ಮಿಕೊಂಡಿದ್ದ ಕೊಬ್ಬರಿ ಹೋರಿ ಬೆದರಿಸುವ ಸ್ಪರ್ಧೆ ಹಾಗೂ ಹೋರಿಗಳ ಮೆರವಣಿಗೆ ಸಂದರ್ಭದಲ್ಲಿ ಹೋರಿ ಗುದ್ದಿ ಮೂವರು ಮೃತಪಟ್ಟಿದ್ದಾರೆ. ಹಾವೇರಿಯ ದಾನೇಶ್ವರಿ ನಗರದ ಚಂದ್ರಶೇಖರ್ ಕೋಡಿಹಳ್ಳಿ, ದೇವಿ ಹೊಸೂರಿನ ಮೊಹಮ್ಮದ್ ಹುಸೇನ್ ಹಾಗೂ ಭರತ್ ರಾಮಪ್ಪ ಹಿಂಗಮೇರಿ ಮೃತ ದುರ್ದೈವಿಗಳು. ಹಬ್ಬದ ದಿನ ದುರ್ಘಟನೆ ಸಂಭವಿಸಿದ್ದಕ್ಕೆ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಯಾವುದೇ ಮುಂಜಾಗ್ರತೆ ಇಲ್ಲದೆ ಹಬ್ಬ ಆಯೋಜನೆಯಿಂದ ಈ ದುರಂತ ಸಂಭವಿಸಿದೆ. ಹಾವೇರಿ ಹಾಗೂ ಹಾನಗಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಚಂದ್ರಪ್ಪ ಬಾರ್ಕಿ ಎಂಬುವವರಿಗೆ ಸೇರಿದ ನಾಲ್ಕರಿಂದ ಐದು ಲಕ್ಷ ಮೌಲ್ಯದ ಕೊಬ್ಬರಿ ಹೋರಿ ದುರ್ಮರಣಕ್ಕೀಡಾಗಿದೆ. ಇನ್ನು ಹಾವೇರಿ ಜಿಲ್ಲೆಯಲ್ಲಿ ಬಲಿಪಾಡ್ಯಮಿಯಂದು ಹೋರಿ ಬೆದರಿಸೋ ಸಾಂಪ್ರದಾಯಿಕ ಕ್ರೀಡೆ ನಡೆಸಲಾಗುತ್ತೆ. ಈ ವೇಳೆ ಅಖಾಡದಲ್ಲಿ ತಪ್ಪಿಸಿಕೊಂಡಿದ್ದ ಈ ಹೋರಿ ಎಲ್ಲೆಂದರಲ್ಲಿ ಓಡಿತು. ರೈಲ್ವೆ ಹಳಿ ಬಳಿ ಓಡುವಾಗ ಏಕಾಏಕಿ ರೈಲು ಡಿಕ್ಕಿ ಹೊಡೆದಿದೆ. ಈ ವೇಳೆ ಅರ್ಧ ತಲೆ ತುಂಡಾದ ಪರಿಣಾಮ ಹೋರಿ ಸ್ಥಳದಲ್ಲೇ ಜೀವ ಬಿಟ್ಟಿದೆ. ಘಟನಾ ಸ್ಥಳಕ್ಕೆ ರೈಲ್ವೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.